Snow Music Studio. Snow Music Studio.
ಈ ಒಂದು ಹೇಳಿಕೆಯನ್ನು ಕೊಡುವಂಥ ಉದ್ದೇಶ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಸ್ಥಾಪನೆಯ ಸಲುವಾಗಿ ನಾವು ಈ ಹೇಳಿಕೆಯನ್ನು ನಾವು ವಾಚನ ಮೂಲಕ ನಾವು ಕೊಡ್ತಾ ಇದ್ದೇವೆ. ಮೊದಲಿಗೆ ನನ್ನ ಗುರುಗಳಾದಂಥ, ನನ್ನ ಹೋರಾಟದ ಗುರುಗಳಾದಂಥ ಜಿಗಣಿ ಶಂಕರಣ್ಣನವರನ್ನು ಹೋರಾಟದ ಹಾದಿ, ಅವರ ಹಾದಿಯಲ್ಲಿ ನಾನು ಈಗ ಈ ತಾಹಿನವರೆಗೂ ನಾನು ಹೋರಾಟವನ್ನು ನಾನು ಮುನ್ನಡೆಸುತ್ತಾ ಮುಂದೆಯೂ ಎಂದಿಗೂ ನನ್ನ ಹೋರಾಟವನ್ನು ಇದೇ ರೀತಿಯಾಗಿ ಮುಂದುವರಿಸ್ತಾ ಅವರ ಪಾದಕಮಲಗಳಿಗೆ ನಾನು ಈ ಸಂದರ್ಭದಲ್ಲಿ ಜೈ ಭೀಮ್ ನಮನಗಳನ್ನು ನಾನು ಸಲ್ಲಿಸ್ತಾ ಮತ್ತು ನನ್ನ ಸಹಚರರೆಲ್ಲರೂ ಬೆಂಗಳೂರಿನ ಗಾಂಧಿ ಭವನದಲ್ಲಿ ಈ ದಿನ ನಾವು ಒಂದು ಹೊಸ ಸಂಘಟನೆಯನ್ನು ಹುಟ್ಟು ಹಾಕಿ ನಾಮಕರಣ ಮಾಡ್ತಾಯಿದ್ದೀವಿ. ಆ ನಾಮಕರಣ ಸಲುವಾಗಿ ನಾವು ನಮ್ಮ ಕೋಲಾರ ಜಿಲ್ಲಾದ್ಯಂತ ಸುಮಾರು ಒಂದು 50 ಜನ ನಾವು ಹೋಗೋದಕ್ಕೆ ಕಾರಣ ಏನಂತಂದರೆ, ಅದು ಇವತ್ತಿನ ದಿವಸ ಯಾವ ರೀತಿ ನಾವು ಸಂಘಟನೆ ಬೆಳೆಸಬೇಕೆನ್ನುವಂಥ ಕಾರಣದಿಂದಾಗಿ ಒಂದು ಸಭೆಯನ್ನು ಕರೆದು ಸಭೆಯಲ್ಲಿ ಮಂಡಿಸಿ ಯಾರು ಯಾರು ಈ ಸುಮಾರು ವರ್ಷಗಳಿಂದ ಹೋರಾಟದ ಹಾದಿಯಲ್ಲಿ ತಲ್ಲೀನರಾಗಿದ್ದರು ಅಂಥವ್ರಿಗೆ ಯಾವ ಹುದ್ದೆಯನ್ನು ಕೊಡಬೇಕು, ನಾವು ಈ ಸಂಘಟನೆ ಮುಂದಕ್ಕೆ ಯಾವ ರೀತಿ ನಡೆಸಬೇಕೆನ್ನೋ ಒಂದು ಕಾರಣದಿಂದಾಗಿ ನಾವು ಈ ಒಂದು ಮೊದಲ ಸಭೆಯನ್ನು ನಾವು ಕರೆದಿದ್ದೀವಿ. ಈ ಸಭೆಯಲ್ಲಿ ಸುಮಾರು ನಮ್ಮ ಅವರ ನಾಯಕತ್ವದಲ್ಲಿ, ಕುಮಾರಣ್ಣನವರ ನಾಯಕತ್ವದಲ್ಲಿ, ಜಿ ರಾಮಚಂದ್ರರಂಥ ರಾಜ್ಯ ನಾಯಕರು ಅವರ ನಾಯಕತ್ವದಲ್ಲಿ, ಅಶ್ವಿನಿ ಮೇಡಮ್ರವರ ನಾಯಕತ್ವದಲ್ಲಿ, ನಮ್ಮ ಶ್ರೀನಾಥ್ ಅವರ ನಾಯಕತ್ವದಲ್ಲಿ, ನಮ್ಮ ಅಮರೇಶ್ ಮಂಜುನಾಥ್ ತಿಪ್ಪಯ್ಯರವರ ನಾಯಕತ್ವದಲ್ಲಿ ಹಾಗೂ ಹಲವಾರು ಜಿಲ್ಲೆಗಳಿಂದ ಬರ್ತಕ್ಕಂಥ ಜಿಲ್ಲಾ ನಾಯಕರುಗಳ ನಾಯಕತ್ವದಲ್ಲಿ ನಾವು ಇವತ್ತು ದಿವಸ ಒಂದು ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹೋರಾಟ ಅಲ್ಲ, ಸಾರಿ, ನಾವು ಒಂದು ಸಭೆಯನ್ನು ಕರೆದು ಸಭೆಯಲ್ಲಿ ನಾವು ಇತರ ಯಾವ ಯಾವ ಹೋರಾಟಗಾರರು ಎಷ್ಟರ ಮಟ್ಟಿಗೆ ಹೋರಾಟವನ್ನು ಮಾಡಿದ್ದರು ಎನ್ನುವಂಥದ್ದನ್ನು ಮನದಟ್ಟು ಮಾಡಿ ಅವರ ಹೋರಾಟಕ್ಕೆ ಮತ್ತು ಅವರ ಹೋರಾಟದ ಅನುಗುಣವಾಗಿ ಅವರ ಹುದ್ದೆಗಳನ್ನು ಅಲಂಕರಿಸಿ ಮುಂದಿನ ದಿನಗಳಲ್ಲಿ ನಾವು ಅವರು ಈಗ ಅಧಿಕೃತವಾಗಿ ನಾವು ಘೋಷಣೆ ಮಾಡ್ತಾರೆ, ಅನಧಿಕೃತವಾಗಿ ಇವರು ಇಂಥ ನಾಯಕರಂತ ಘೋಷಣೆ ಮಾಡಿ ಅಧಿಕೃತವಾದಂತಹ ನಾಯಕತ್ವವನ್ನು ಮುಂದಿನ ದಿನಗಳಲ್ಲಿ ನಾವು ಸ್ವಯಂ ಪ್ರೇರಿತವಾಗಿಲ್ಲ, ಬಹಿರಂಗವಾಗಿ ನಾವು ಕೆಲವು ಹಿರಿಯ ರಾಜಕಾರಣಿಗಳ ಸಮ್ಮುಖದಲ್ಲಿ ಹಾಗೂ ನಾವು ಈ ಕರ್ನಾಟಕ ರಿಪಬ್ಲಿಕನ್ ಸೇನೆಯನ್ನು ತ್ಯಜಿಸಿ ಹೊರಬಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಎನ್ನುವಂಥದ್ದನ್ನು ನಾವು ಹುಟ್ಟಾಕಿ, ಈ ಸಂಘಟನೆಯಲ್ಲಿ ಹಲವಾರು ಪ್ರಮುಖ ನಾಯಕರುಗಳಿದ್ದಾರೆ, ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ ಮತ್ತು ಅನೇಕ ಅನುಭವಸ್ಥರು, ಪಂಡಿತರಿರ್ತಕ್ಕಂಥದ್ರಿಂದ ನಾವು ಮುಂದಿನ ದಿನಗಳಲ್ಲಿ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯನ್ನು, ಸೇನೆ ಅಲ್ಲ, ಸಂಘಟನೆ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ಸೇನೆಯನ್ನು ನಾವು ತ್ಯಜಿಸಿದ್ದೀವಿ, ಸಂಘಟನೆಯನ್ನು ಹುಟ್ಟಾಕಿದ್ದೀವಿ. ಸಂಘಟನೆ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಒಂದು ನಾಮದೊಂದಿಗೆ ನಾವು ಮುಂದುವರಿಸ್ತೀವಿ. ಮತ್ತು ಬಹು ಬೃಹದಾಕಾರದ ಹೋರಾಟಗಳನ್ನು ನಾವು ಮುಂದಿನ ದಿನಗಳಲ್ಲಿ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಹೋರಾಟದಲ್ಲಿ ನಾವು ತಲ್ಲೀನರಾಗ್ತೀವಿ ಮತ್ತು ಅದನ್ನು ಬಲಪಡಿಸ್ತೀವಿ. ಜೊತೆಗೆ ನಮ್ಮ ಬೆಳತೂರು ವೆಂಕಟೇಶ್, ಕುಮಾರ್, ಅಶ್ವಿನಿ, ಜಿ ರಾಮಚಂದ್ರ, ಚಿಕ್ಕನಾರಾಯಣ ಅಂತ ನಾನು, ಹೊನ್ನಳಪ್ಪ, ಇನ್ನೂ ಹಲವಾರು ಜಿಲ್ಲೆಗಳಿಂದ ಬರ್ತಕ್ಕಂಥ ನಾಯಕರ ನೇತೃತ್ವದಲ್ಲಿ ಈ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ನಾವು ಮುಂದಿನ ದಿನಗಳಲ್ಲಿ ಒಂದು ಉತ್ತಮವಾದ ದಿಸೆಯತ್ತ ಕೊಂಡೊಯ್ಯೋದ್ರಲ್ಲಿ ನಾವು ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ನಾವು ಪತ್ರಿಕೆ ಹೇಳಿಕೆ ನೀಡಿ ಬೆಂಗಳೂರಿಗೆ ನಾವು ತೆರಳ್ತಾ ಇದ್ದೀವಿ. ಜೈ.